ಶ್ರೀ ಗುರುಭ್ಯೋ ನಮಃ. ಷೋಡಷೋಪಚಾರ ಪೂಜೆ. ಸಾಮಾನ್ಯವಾಗಿ ಷೋಡಷೋಪಚಾರ ಪೂಜೆಯಿಂದ ಪೂಜೆ ಮಾಡಿ ಅಂತ ನೀವು ಕೇಳಿರಬಹುದು. ಷೋಡಶ ಎಂದರೆ ಹದಿನಾರು ಬಗೆಯಿಂದ ದೇವರಿಗೆ ಉಪಚಾರ ಮಾಡಿ ಎಂದರ್ಥ. ಇವುಗಳ ವಿವರ ಈ ಕೆಳಗಿದೆ. ಆಹ್ವಾನೆ ಅಂದರೆ ಆಹ್ವಾನ, ದೇವರನ್ನು ನಿಮ್ಮ ಮನೆಗೆ ಅಥವಾ ಪೂಜೆ ಮಾಡುತ್ತಿರುವ ಜಾಗಕ್ಕೆ ಆಹ್ವಾನ ಮಾಡುವುದು. ಆಸನ ಅಂದರೆ ಕುಳಿತುಕೊಳ್ಳುವ ಜಾಗ, ದೇವರ ಪ್ರತಿಮೆಯನ್ನು ಇಡುವ ವೇದಿಕೆ, ಮಣೆ ಮೇಲೆ ಆಸೀನ ಮಾಡಿಸುವುದು. ಪಾದ್ಯ ಕಾಲು ತೊಳೆದುಕೊಳ್ಳುವುದಕ್ಕೆ ನೀರು ಕೊಡುವುದು. ಅರ್ಘ್ಯ ಕೈ ತೊಳೆದುಕೊಳ್ಳುವುದಕ್ಕೆ ನೀರು ಕೊಡುವುದು. ಆಚಮನ ಕುಡಿಯುವುದಕ್ಕೆ ನೀರು ಕೊಡುವುದು. ಸ್ನಾನ ಶುದ್ಧೋದಕ ನೀರು ಮತ್ತು ಪಂಚಾಮೃತದಿಂದ ಸ್ನಾನ ಮಾಡಿಸುವುದು. ವಸ್ತ್ರ ಧರಿಸಲು ಉಡುಪು ಕೊಡುವುದು. ಗೆಜ್ಜೆ ವಸ್ತ್ರಗಳನ್ನು ದೇವರಿಗೆ ಇಡುವುದು. ಜೊತೆಗೆ ಉಪವೀತ ಅಂದರೆ ಜನಿವಾರ, ಆಭರಣಗಳನ್ನು ಬಳೆ ಬಿಚ್ಚೋಲೆ ಸಮರ್ಪಿಸುವುದು. ಹರಿದ್ರ, ಕುಂಕುಮ, ಗಂಧ, ಅಕ್ಷತ, ಅರಿಶಿನ, ಕುಂಕುಮ, ಶ್ರೀಗಂಧ, ಮಂತ್ರಾಕ್ಷತೆಯನ್ನು ದೇವರಿಗೆ ಅರ್ಪಿಸುವುದು. ಪುಷ್ಪಮಾಲ, ಹೂವು ಪತ್ರೆಗಳಿಂದ ದೇವರಿಗೆ ಅಲಂಕಾರ ಮಾಡುವುದು. ಅರ್ಚನೆ, ಅಷ್ಟೋತ್ತರ, ನೂರೆಂಟು ನಾಮಗಳಿಂದ ದೇವರನ್ನು ಸ್ಮರಣೆ ಮಾಡುವುದು. ಧೂಪ, ಪರಿಮಳಯುಕ್ತವಾದ ಧೂಪವನ್ನು ಅರ್ಪಿಸುವುದು. ದೀಪ, ದೀಪ ಸಮರ್ಪಣೆ ಮಾಡುವುದು. ನೈವೇದ್ಯ, ತಾಂಬೂಲ, ದೇವರಿಗೆ ವಿಧ ವಿಧ ಭಕ್ಷ್ಯಗಳ ಭೋಜನ ಅರ್ಪಿಸುವುದು. ಊಟದ ನಂತರ ವೀಳೆಯ, ಅಡಿಕೆ, ತೆಂಗಿನಕಾಯಿ, ತಾಂಬೂಲ ಕೊಡುವುದು. ನೀರಾಂಜನ, ಕರ್ಪೂರದಿಂದ ಮಂಗಳಾರತಿ ಮಾಡುವುದು. ನಮಸ್ಕಾರ, ಪ್ರದಕ್ಷಿಣೆ ಮಾಡಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದು. ಪ್ರಾರ್ಥನೆ, ನಿಮ್ಮ ಇಷ್ಟಗಳನ್ನು ನಡೆಸಿಕೊಡು ಎಂದು ದೇವರಲ್ಲಿ ಅರಿಕೆ ಪ್ರಾರ್ಥನೆ ಮಾಡುವುದು. ಪೂಜೆಯ ನಂತರ ದೇವರು ಅನುಗ್ರಹಿಸಿರುವ ಅರಿಶಿನ, ಕುಂಕುಮ, ನೈವೇದ್ಯವನ್ನು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡುವುದು. ಹೀಗೆ ಕ್ರಮವಾಗಿ ಪೂಜೆ ಮಾಡಿ ದೇವರನ್ನು ಸಂತೃಪ್ತಿಪಡಿಸಿದರೆ ಭಗವಂತನು ತನ್ನ ಕೃಪೆಯನ್ನು ತಮ್ಮ ಮೇಲೆ ಅಪಾರವಾಗಿ ಅನುಗ್ರಹಿಸುತ್ತಾನೆ. ಪೂಜೆಯ ಮೂಲತತ್ವ ದೇವರಿಗೆ ವಂದನೆ, ಧನ್ಯವಾದ ಅರ್ಪಿಸುವುದು. ಅದಕ್ಕಾಗಿ ದೇವತೆಯನ್ನು ಅಥವಾ ದೇವ ದೇವರನ್ನು ಮನೆಯ ದೇವಮಂಟಪದಲ್ಲಿರುವ ಮೂರ್ತಿಗಳಿಗೆ ಆಹ್ವಾನಿಸಿ ಆ ದೇವತೆಗಳನ್ನು ಮನೆಗೆ ಬಂದ ವಿಶೇಷ ಅತಿಗ ಅತಿಥಿಗಳಿಗೆ ಉಪಚಾರ ಮಾಡುವಂತೆ ಉಪಚರಿಸಿ ಬೀಳ್ಕೊಡುವುದು. ಉದಾಹರಣೆ, ಆಹ್ವಾನೆ, ಅತಿಥಿ ಸ್ವಾಗತ, ಆಸನ ಕುಳಿತುಕೊಳ್ಳಲು ಆಸನ ಕೊಡುವುದು, ಅರ್ಘ್ಯ ಮತ್ತು ಪಾದ್ಯ, ಕೈಕಾಲು ತೊಳೆಯಲು ನೀರು, ಆಚಮನ ಕುಡಿಯಲು ನೀರು ಕೊಡುವುದು, ಅಭಿಷೇಕ, ಸ್ನಾನ, ಗಂಧ, ಹೂವು, ಅಲಂಕಾರ, ಧೂಪ, ದೀಪ, ಪರಿಮಳ ಸಿಂಚನ, ಗೌರವ ಅರ್ಪಣ, ನೈವೇದ್ಯ, ಭೋಜನ, ತಾಂಬೂಲ, ಪ್ರಸನ್ನಾರ್ಘ್ಯ, ಕೈ ತೊಳೆದ ನಂತರ ಕೈಗೆ ಸುವಾಸನೆಯ ನೀರು, ಆರತಿ, ಗೌರವ ಸಮರ್ಪಣೆ, ಪ್ರಾರ್ಥನೆ, ನಮಗೆ ಬೇಕಾದುದನ್ನು ಕೇಳುವುದು, ನಂತರ ಬೀಳ್ಕೊಡುಗೆ. ಇದರಲ್ಲಿ ಹೆಚ್ಚಿನ ವಿಶೇಷವು ದೇವತೆಗಳಿಗೆ ತೋರಿಸುವ ಭಕ್ತಿಯಲ್ಲಿದೆ. ಆದರೆ ಭಗವದ್ಗೀತೆಯಲ್ಲಿ ಭಗವಂತನನ್ನು ಸರ್ವಂತರ್ಯಾಮಿ ಎಂದು ಅರ್ಥ ಮಾಡಿಕೊಂಡು ಧ್ಯಾನ ಮಾಡುವುದೇ ಶ್ರೇಷ್ಠವೆಂದು ಹೇಳಿದೆ. ಶ್ರೀಕೃಷ್ಣಾರ್ಪಣಮಸ್ತು. ಸನಾತನವೇ ಸತ್ಯ, ಸನಾತನವೇ ಶ್ರೇಷ್ಠ, ಸನಾತನವೊಂದೇ ವಿಶ್ವಧರ್ಮ. ಬದುಕನ್ನು ಧರ್ಮದ ಒರೆಗಲ್ಲಿಗೆ ಹಚ್ಚಿ. ಧರ್ಮದ ದಿಕ್ಸೂಚಿ ಇಲ್ಲದಿದ್ದರೆ ಬದುಕಿಗೆ ಅರ್ಥವೇ ಇಲ್ಲ. ತೇಯ್ದಂತೆ ಶ್ರೀಗಂಧದ ಪರಿಮಳ ಹೇಗೆ ಹೆಚ್ಚುವುದೋ ಹಾಗೆಯೇ ನಮ್ಮ ಬದುಕನ್ನು ಧರ್ಮದ ಒರೆಗಲ್ಲಿಗೆ ಸಿಕ್ಕಿದಾಗ ಬೆಳಕು ಮೂಡುತ್ತದೆ. ಜೀವನದ ಜಂಜಡಗಳಲ್ಲಿ ಸಿಲುಕಿರುವ ಮನುಷ್ಯನಿಗೆ ಪುಣ್ಯಕ್ಷೇತ್ರಗಳು ಪೆಟ್ರೋಲ್ ಬಂಕ್ಗಳಿದ್ದಂತೆ. ವಾಹನಗಳ ಪೆಟ್ರೋಲ್ ತೀರಿದಾಗ ಬಂಕ್ಗಳಿಗೆ ಬಂದು ಪೆಟ್ರೋಲ್ ತುಂಬಿಸಿಕೊಳ್ಳುವ ತೆರದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಉತ್ಕರ್ಷೆ ಹೊಂದಲು ಧರ್ಮಪೀಠಗಳಿಗೆ ತಲೆಬಾಗಿ ಪುಣ್ಯ ಸಂಪಾದಿಸಿಕೊಳ್ಳಬೇಕು. ಹಣ ಮನುಷ್ಯನಿಗೆ ತೃಪ್ತಿ ತರಲಾರದು. ಹಣದಿಂದ ಔಷಧ ಪಡೆಯಬಹುದು, ಆದರೆ ಆರೋಗ್ಯ ಪಡೆಯಲು ಸಾಧ್ಯವಿಲ್ಲ. ಹಣದಿಂದ ಮನೆ ಮಠ ಕಟ್ಟಬಹುದು, ಆದರೆ ಮನೆಯ ಮನದ ಶಾಂತಿ ಪಡೆಯಲು ಸಾಧ್ಯವಾಗದು. ಆದ್ದರಿಂದ ಧರ್ಮ ಸಂಪತ್ತನ್ನು ಪಡೆದು ಬದುಕನ್ನು ನಂದನವನ ವನವನ್ನಾಗಿ ಮಾಡಿಕೊಳ್ಳಬೇಕು. ಕಣ್ಣಿನ ರೆಪ್ಪೆಗಳು ಎಷ್ಟು ಸಹಜವಾಗಿ ಬಡಿಯುತ್ತಿರುತ್ತವೆಯೋ ಅಷ್ಟೇ ಸಹಜವಾಗಿ ನಮ್ಮ ನಮ್ಮ ಕರ್ತವ್ಯ ಮತ್ತು ಧರ್ಮವನ್ನು ಬಿಡದೆ ಪರಿಪಾಲಿಸಿಕೊಂಡು ಬರಬೇಕಿದೆ. ಧರ್ಮೋ ಆಚಾರಾತ್ಮಕಃ ಎಂಬ ರೇಣುಕರ ಶ್ರೀವಾಣಿಯಂತೆ ಬದುಕಿನಲ್ಲಿ ಧರ್ಮದ ಆಚರಣೆ ಅನುಸಂಧಾನ ಮಾಡಿ ಜೀವನದ ಉನ್ನತಿಗೆ ಪ್ರಯತ್ನಿಸಬೇಕು. ಪ್ರತಿಯೊಂದಕ್ಕೂ ಧರ್ಮ ಇದೆ. ಧರ್ಮದ ಬುನಾದಿಯ ಮೇಲೆ ಮನುಷ್ಯನ ಬದುಕು ನಿಂತುಕೊಂಡಿದೆ. ಆಕಾಶಕ್ಕೆ ಎಸೆದ ಕಲ್ಲು ಗುರುತ್ವಾಕರ್ಷಣಾ ಶಕ್ತಿಯಿಂದ ಭೂಮಿಯ ಮೇಲೆಯೇ ಬೀಳುವಂತೆ ಅಜ್ಞಾನದಿಂದ ಮುಗ್ಗರಿಸಿದ ಜನತೆಯನ್ನು ಎಚ್ಚರಿಸುವ ಮತ್ತು ಉದ್ಧರಿಸಿದ ಕೀರ್ತಿ ಭಗವತ್ಪಾದ ಶ್ರೀ ಜಗದ್ಗುರು ರೇಣುಕರಿಗೆ ಸಲ್ಲುತ್ತದೆ. ಆಗ ಸ್ವಾದಿ ಋಷಿ ಮುನಿಗಳಿಗೆ ಹಾಗೂ ರಾಜಾದಿರಾಜರಿಗೆ ತತ್ವಸುಧೆಯನ್ನು ನೀಡಿ ಅನುಗ್ರಹಿಸಿದ ಅವರ ಸಂದೇಶ ಅಮರ. ಇಂದು ಮುಂದು ಎಂದೆಂದೂ ದಾರಿದೀಪ. ಮನುಷ್ಯ ಉದಾರತೆಯ ಸಹೋದರ ಭಾವ, ಸಹಾನುಭೂತಿ, ಕರ್ತವ್ಯನಿಷ್ಠೆ, ಶಿಸ್ತು, ಶ್ರದ್ಧೆ ಹಾಗೂ ಸಮರ್ಪಣಾ ಭಾವನೆಗಳನ್ನು ಬೆಳೆಸಿಕೊಳ್ಳಬೇಕು. ಮೃತ್ಯು ಯಾವ ಗಳಿಗೆಯಲ್ಲಿ ನಮ್ಮನ್ನು ಎಳೆದೊಯ್ಯುವುದೋ ಹೇಳಲಿಕ್ಕಾಗದು. ನಮ್ಮ ಜೀವನದ ಜುಟ್ಟು, ನಮ್ಮ ಬದುಕಿನ ಗುಟ್ಟು ಭಗವಂತನ ಕೈಯಲ್ಲಿದೆ ಎಂಬ ಭೀತಿಯಿಂದ ಜಾಗೃತರಾಗಿ ಧರ್ಮಪಾಲನೆ ಮಾಡಬೇಕು. ವೇಷ, ಭಾಷೆ, ಆಹಾರ, ವಿಹಾರ ಇವು ಸಂಸ್ಕೃತಿಯ ಶರೀರಗಳಾದರೆ ಆಚಾರ ವಿಚಾರ ಸಂಸ್ಕೃತಿಯ ಹೃದಯ ಎಂಬುದನ್ನು ಯಾರೂ ಮರೆಯಬಾರದು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಎಲ್ಲ ವಿಡಿಯೋವನ್ನು ನೋಡಿ ಸಹಕರಿಸಿ. ಇನ್ನೂ ಹೆಚ್ಚಿನ ವಿಡಿಯೋಕ್ಕಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ. ನಮಸ್ಕಾರ.